Welcome back to Ayush and Akanksha YouTube channel. ಈಗ ಸಂಜೆಯ ಸಮಯ, ಗಿಡಗಳಿಗೆ ನೀರನ್ನು ಹಾಕಿದ್ದೇನೆ. ಈಗ ಸ್ವಲ್ಪ ಫ್ರೀ ಇದ್ದೇನೆ. ಈಗ ನಾನು ನರ್ಸರಿಗೆ ಹೊರಟಿದ್ದೇನೆ. ಮಲ್ಲಿಗೆ ಗಿಡಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಅಲ್ಲ, ಬೇರೆ ಕೆಲವೊಂದು ಗಿಡಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಇದೆ. ಅಲ್ಲಿ ಯಾವೆಲ್ಲ ಗಿಡಗಳು ಸಿಗ್ತದೆ, ನಾನು ಯಾವ ಗಿಡವನ್ನು ಪರ್ಚೇಸ್ ಮಾಡ್ತೇನೆ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಈಗ ನರ್ಸರಿಗೆ ಬಂದು ತಲುಪಿದ್ದೇನೆ. ಈ ನರ್ಸರಿಯ ಹೆಸರನ್ನು ನಾನು ಹೇಳುತ್ತಿಲ್ಲ, ಯಾಕಂದರೆ ಅವರು ಬೇಡ ಅಂತ ಹೇಳಿದ್ದಾರೆ. ಹೆಸರು ಹೇಳುವುದು ಬೇಡ, ಗಿಡದ ವಿಡಿಯೋವನ್ನು ಬೇಕಾದರೆ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಕೇವಲ ಗಿಡದ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ಗಾರ್ಡನ್ ಪ್ರಿಯರು ಅಂತ ಹೇಳಬಹುದು. ನೀವೆಲ್ಲರೂ ಕೂಡ ವಿಧ ವಿಧವಾದ ಗಿಡಗಳನ್ನು ನಟ್ಟಿರಬಹುದು, ನಿಮ್ಮ ಗಾರ್ಡನ್ ಕೂಡ ಚೆನ್ನಾಗಿ ನೀವು ಬೆಳೆಸಿರಬಹುದು. ಆದರೂ ಕೂಡ ನಮಗೆ ಈ ರೀತಿಯ ನರ್ಸರಿಗೆ ಹೋದಾಗ ನಮಗೆ ವಿಧ ವಿಧದ ಹೂಗಳನ್ನು ನೋಡುವಾಗ, ಗಿಡಗಳನ್ನು ನೋಡುವಾಗ ತುಂಬ ಖುಷಿ ಆಗ್ತದೆ. ಯಾವ ಗಿಡಗಳನ್ನು ಪರ್ಚೇಸ್ ಮಾಡಬೇಕು ಅಂತಲೇ ಗೊತ್ತಾಗುವುದಿಲ್ಲ. ನಾನು ಇದೆಲ್ಲ ಮುಳ್ಳಿನ ಗಿಡಗಳು, ಹಾಗಾಗಿ ನಾನು ಇದನ್ನೆಲ್ಲ ಪರ್ಚೇಸ್ ಮಾಡಿಲ್ಲ. ಇನ್ನು ಮುಂದೆ ನೋಡಬೇಕು ಯಾವ ಗಿಡ ನನಗೆ ಇಷ್ಟ ಆಗ್ತದೆ, ಆ ಗಿಡಗಳನ್ನೆಲ್ಲ ನಾನು ಪರ್ಚೇಸ್ ಮಾಡಬೇಕು. ನೋಡಿ, ಇದರ ಹೆಸರು ಏನು ಅಂತ ಗೊತ್ತಿಲ್ಲ, ಹಾಗೆಯೇ ಬೆಲೆಯೂ ಕೂಡ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ, ಸ್ವಲ್ಪ ದೊಡ್ಡದಾದ ಗಿಡ ಅಂತ ಹೇಳ್ಬೋದು. ನೋಡಿ, ಬೇರುಗಳು ಚೆನ್ನಾಗಿ ಬಂದಿದೆ. ಹಾಗೆಯೇ ಇಲ್ಲಿರುವಂತಹ ಗಿಡಗಳು ನೋಡಿ. ನೋಡಿ, ಇಲ್ಲಿ ವಿಧ ವಿಧವಾದ ಬೇರೆ ಬೇರೆ ಬಣ್ಣದ ಹೂವಿನ ಗಿಡಗಳನ್ನು ನೋಡಬಹುದು. ಈ ಗಿಡಗಳು ನಾವು ಚಿಕ್ಕದಿದ್ದಾಗ ಒಂದು ಮಣ್ಣಿನ ಒಂದು ಕಂಪೌಂಡ್ ಥರ ಮಾಡಿರ್ತಾರೆ, ಅಲ್ಲಿ ಈ ರೀತಿಯ ಒಂದು ಗಿಡಗಳು ತುಂಬಾ ಕಾಣ ಸಿಗ್ತಾ ಇತ್ತು. ಆದರೆ ಈಗ ಮಣ್ಣಿನ ಕಂಪೌಂಡ್ ತುಂಬಾ ಕಡಿಮೆ ಅಂತ ಹೇಳ್ಬಹುದು. ಹಾಗಾಗಿ ಇದನ್ನೆಲ್ಲ ನಾವು ನರ್ಸರಿಯಲ್ಲಿ ನೋಡಬಹುದು, ನರ್ಸರಿಯಿಂದನೇ ಪರ್ಚೇಸ್ ಮಾಡಬೇಕಾಗ್ತದೆ. ಅದರಲ್ಲಿ ತುಂಬಾ ಮುಳ್ಳುಗಳಿರ್ತವೆ, ಹಾಗಾಗಿ ನಾನು ಅದನ್ನು ಪರ್ಚೇಸ್ ಮಾಡ್ತಾ ಇಲ್ಲ. ಹಾಗೆ ಇಲ್ಲಿ ನೋಡಿ ಗುಲಾಬಿ ಗಿಡಗಳು, ಇದು ಸ್ವಲ್ಪ ಬಾಡಿದ ರೀತಿಯಲ್ಲಿದೆ. ಇದಕ್ಕೆ 35 ರೂಪಾಯಿ ಅಂತ ಹೇಳಿದರು. ಹಾಗೆ ಸ್ವಲ್ಪ ದೊಡ್ಡ ಗಿಡಕ್ಕೆ 100 ರೂಪಾಯಿ ಇತ್ತು, 45 ರೂಪಾಯಿಯ ಗಿಡಗಳಿದ್ದವು. ಹೀಗೆ ಬೇರೆ ಬೇರೆ ರೀತಿಯ ಗಿಡಗಳಿದ್ದವು. ನೋಡಿ, ನಾನು ಇಲ್ಲಿಯ ಒಂದು 2-3 ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ. ಅಂದರೆ 35 ರೂಪಾಯಿಯ 3 ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ. ಹಾಗೆ 45 ರೂಪಾಯಿಯ ಒಂದು ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ. ನೋಡಿ, ಈ ರೀತಿಯಾದ ಒಂದು ನರ್ಸರಿ ಅಂತ ಹೇಳ್ಬೋದು. ಇದು ಹೊರಭಾಗದಲ್ಲಿನ ಒಂದು ಕೆಲವೊಂದು ಗಿಡಗಳು. ಇನ್ನು ಒಳಗೆ ತುಂಬ ಚೆನ್ನಾಗಿರುವಂತಹ ಗಿಡಗಳಿವೆ.
ಹಾಗೆ ಇದು ಲೋಟಸ್ ಅಂದರೆ ತಾವರೆ ಗಿಡಗಳು ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾದ ಗಿಡಗಳಿವೆ. ಹಾಗೆ ಇಂಡೋರ್ ಪ್ಲಾಂಟ್ಸ್ ಕೂಡ ಇದೆ. ಹಾಗೆ ಬೇರೆ ಬೇರೆ ರೀತಿಯ ಶೋ ಗಿಡಗಳು ಇವೆ, ಹೂವಿನ ಗಿಡಗಳು ಕೂಡ ಇವೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇನ್ನೂ ತುಂಬ ವೆರೈಟಿಯ ದಾಸವಾಳ ಗಿಡಗಳು ಇದ್ದವು. ಈಗ ಅಷ್ಟೊಂದು ಕಾಣಿಸ್ತಾ ಇಲ್ಲ, ಇನ್ನು ಬರಬೇಕಷ್ಟೇ ಅಂತ ಹೇಳಿದರು. ಇನ್ನು ನೆಕ್ಸ್ಟ್ ವೀಕಲ್ಲಿ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನನಗೆ ನೆಕ್ಸ್ಟ್ ವೀಕ್ ಪುನಃ ಬರಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇಲ್ಲಿರುವಂತಹ ಗಿಡದಲ್ಲಿ ನನಗೆ ಯಾವುದು ಇಷ್ಟ ಆಗಿದೆ ಅದನ್ನು ನಾನು ಪರ್ಚೇಸ್ ಮಾಡ್ತೇನೆ. ಸ್ವಲ್ಪ ಬಿಸಿಲು ಇದೆ, ಹಾಗಾಗಿ ಗಿಡಗಳು ಸರಿಯಾಗಿ ಕಾಣಿಸ್ತಾ ಇಲ್ಲ. ಮುಂದೆ ಸ್ವಲ್ಪ ಅಷ್ಟೊಂದು ಬಿಸಿಲು ಇಲ್ಲ, ಅಲ್ಲಿ ಗಿಡಗಳು ಚೆನ್ನಾಗಿ ಕಾಣಿಸಬಹುದು. ನಾನು ಯಾವೆಲ್ಲ ಗಿಡಗಳಿವೆ ಅಂತ ತೋರಿಸ್ತಾ ಹೋಗ್ತೇನೆ. ಕೆಲವೊಂದು ಗಿಡದ ಹೆಸರು ನನಗೆ ಅಷ್ಟೊಂದು ಗೊತ್ತಿಲ್ಲ. ನೋಡಿ, ಇಲ್ಲಿ ವಿಧ ವಿಧವಾದ ಗಿಡಗಳಿವೆ, ಇದರ ಹೆಸರೇನು ಅಂತ ನನಗೆ ಗೊತ್ತಿಲ್ಲ. ಹಾಗೆ ಇದು ಪೆಪ್ಪರ್ ಗಿಡ, ಇದು ಬುಷ್ ಪೆಪ್ಪರ್ ಅಲ್ಲ, ಇದು ಬಳ್ಳಿಯ ರೀತಿಯಲ್ಲಿ ಹೋಗುವಂತಹ ಗಿಡ. ಹಾಗೆ ಇದು ಪಪ್ಪಾಯ ಗಿಡ. ಹಾಗೆ ಇಲ್ಲಿ ಕೆಲವೊಂದು ಶೋ ಗಿಡಗಳಿವೆ. ನೋಡಿ, ಇದರ ರೇಟ್ ಎಲ್ಲ ಬರೆದಿದ್ದಾರೆ. ಕೆಲವೊಂದು ಗಿಡದ ರೇಟ್ ಬರೆದಿದ್ದಾರೆ, 220 ರೂಪಾಯಿ ಅಂತ ಬರೆದಿದ್ದಾರೆ. ಅದರ ಹೆಸರು ಕೂಡ ಏನು ಅಂತ ಬರೆದಿದ್ದಾರೆ. ಹಾಗೆ ಈ ಗಿಡ ನಮ್ಮ ಮನೆಯಲ್ಲಿ ಇತ್ತು, ಅದು ಮಳೆಗಾಲ ಬಂದಾಗ ಅದರಷ್ಟಕ್ಕೆ ಮೇಲೆ ಬರ್ತದೆ, ನಂತರ ಅದು ಸತ್ತೋಗ್ತದೆ. ಹಾಗೆ ಇದು ನೋಡಿ ಮಲ್ಲಿಗೆ ಗಿಡಗಳು, ಇದಕ್ಕೆ 120 ರೂಪಾಯಿ ಅಂತ ಹೇಳಿದ್ದಾರೆ. ನೋಡಿ, ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗ್ನಲ್ಲಿ ಹಾಕಿದ್ದಾರೆ. ಹಾಗೆ ತುಂಬ ಏನು ಗಿಡ ಇಲ್ಲ, ಸ್ವಲ್ಪ ಗಿಡಗಳಿವೆ. ನೋಡಿ, ಇಷ್ಟೇ ಗಿಡ ಇರೋದು. ಹಾಗೆ ಇದು ಬುಷ್ ಪೆಪ್ಪರ್, ಇದನ್ನು ನೋಡುವಾಗ ನನಗೆ ಪರ್ಚೇಸ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಚೆನ್ನಾಗಿದೆ ನೋಡಿ, ಚಿಕ್ಕ ಚಿಕ್ಕ ಗಿಡದಲ್ಲೂ ಕೂಡ ಪೆಪ್ಪರ್ ಆಗಿದೆ. ಇದು ಬಳ್ಳಿಯ ರೀತಿಯಲ್ಲಿ ಮೇಲೆ ಹೋಗುವುದಿಲ್ಲ, ಇದನ್ನು ನಾವು ಮಲ್ಲಿಗೆ ಗಿಡದ ರೀತಿಯಲ್ಲಿ ಕಟ್ ಮಾಡಿ ಅದನ್ನು ಬುಷ್ ಆಗಿ ಮಾಡಬಹುದು. ನೋಡಿ, ಇದು ಬೇರೆ ಒಂದು ವೆರೈಟಿಯ ಒಂದು ಗಿಡಗಳು. ಇದರ ಎಲೆಗಳು ನೋಡಿ ಒಂದೊಂದು ಒಂದೊಂದು ಆಕಾರದಲ್ಲಿ ಇರ್ತದೆ. ಹಾಗೆಯೇ ಬೇರೆ ಬೇರೆ ಬಣ್ಣದಲ್ಲೂ ಕೂಡ ಇದೆ. ಹಾಗೆ ಇದನ್ನು ನೋಡಿ ಅವರು ಶೇಪ್ ಕೊಟ್ಟು ಮಾಡಿದ್ದಾರೆ ಈ ರೀತಿಯಾಗಿ. ನೋಡಿ, ಇದರ ಹೆಸರೆಲ್ಲ ಗೊತ್ತಿಲ್ಲ. ಇದು ನಾವು ಪತ್ರೊಡೆ ಮಾಡ್ತೇವೆ ಆ ಎಲೆಯ ಥರ ಇದೆ. ಹಾಗೆಯೇ ಇದು ನೋಡಿ ಜಾಜಿ ಮಲ್ಲಿಗೆ ಗಿಡ, ಇದಕ್ಕೆ ಎಷ್ಟಂತನೂ ಕೂಡ ನಾನು ಕೇಳಲಿಲ್ಲ. ಹಾಗೆ ಇಲ್ಲಿ ಬೇರೆ ಬೇರೆ ರೀತಿಯ ಗಿಡಗಳಿವೆ. ಇದರ ಹೆಸರು ಏನು ಬರೆದಿದ್ದಾರೆ ನೋಡಿ. ಹಾಗೆ ನನಗೆ ಬುಷ್ ಪೆಪ್ಪರನ್ನು ತೆಗೆದುಕೊಳ್ಬೇಕು ಅಂತ ಅನಿಸ್ತಾ ಇತ್ತು. ಹಾಗೆ ನಾನು ಪುನಃ ಅದರ ಹತ್ರ ಹೋಗಿ ನೋಡಿದ್ದೇನೆ. ಹಾಗೆಯೇ 4 ಬುಷ್ ಪೆಪ್ಪರ್ ಗಿಡವನ್ನು ನಾನು ಪರ್ಚೇಸ್ ಮಾಡಿದ್ದೇನೆ. ಅದರ ಮೇಂಟೆನೆನ್ಸ್ ಹೇಗೆ ಅಂತ ಗೊತ್ತಿಲ್ಲ, ಆದರೂ ಕೂಡ ನನಗೆ ಅದನ್ನು ಟ್ರೈ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಾನು ಅದನ್ನು ಪರ್ಚೇಸ್ ಮಾಡಿದ್ದೇನೆ. ಹಾಗೆಯೇ ಬೇರೆ ಬೇರೆ ರೀತಿಯ ಗಿಡಗಳು ನೋಡಿ. ಈ ಗಿಡಗಳ ಪ್ರಿಯರಿಗೆ ಈ ವಿಡಿಯೋ ತುಂಬ ಇಷ್ಟ ಆಗಬಹುದು ಅಂತ ಅಂದ್ಕೊಳ್ತೇನೆ. ಯಾವೆಲ್ಲ ಗಿಡ ಇದೆ ಅಂತ ನೀವು ನೋಡಬಹುದು. ಹಾಗೆ ನನಗೆ ಇನ್ನು ಯಾವ ಗಿಡವನ್ನು ಪರ್ಚೇಸ್ ಮಾಡುವುದು ಅಂತ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನಾನು ನೋಡ್ತಾ ಇದ್ದೆ ಯಾವೆಲ್ಲ ಗಿಡ ಇದೆ ಅಂತ.
ನೋಡಿ, ಇಲ್ಲಿ ಬಣ್ಣ ಬಣ್ಣದ ಗಿಡಗಳಿವೆ. ಹಾಗೆ ಕೆಲವೊಂದು ಗಿಡಗಳು ಅಷ್ಟು ಚೆನ್ನಾಗಿರಲಿಲ್ಲ, ಹಾಗೆ ತುಂಬ ಗಿಡಗಳು ಚೆನ್ನಾಗಿತ್ತು. ನಾವು ಅದನ್ನು ನೋಡಬೇಕು. ಯಾವ ಗಿಡ ಚೆನ್ನಾಗಿಲ್ಲ ಅದನ್ನು ನೋಡುವುದಕ್ಕಿಂತ ಯಾವ ಗಿಡ ಚೆನ್ನಾಗಿದೆ ಅದನ್ನು ನೋಡ್ತಾ ನಾನು ಮುಂದೆ ಹೋದೆ. ಹಾಗೆ ಇದೆಲ್ಲ ಕೂಡ ಇಂಡೋರ್ ಪ್ಲ್ಯಾಂಟ್ ಅಂತ ಹೇಳಿದರು. ನೋಡಿ, ಇಲ್ಲಿ ಸ್ವಲ್ಪ ಗಿಡಗಳಿವೆ. ಪ್ರಕೃತಿಯ ಒಂದು ವೈಶಿಷ್ಟ್ಯವನ್ನು ಇಲ್ಲಿ ನೋಡಬಹುದು. ಅಂದರೆ ಒಂದೊಂದು ಗಿಡದ ಎಲೆಗಳು ನೋಡಿ ಒಂದೊಂದು ರೀತಿಯಾಗಿದೆ, ಬೇರೆ ಬೇರೆ ಆಕಾರದಲ್ಲಿದೆ. ಈ ಎಲೆ ನೋಡಿ ಸ್ವಲ್ಪ ಹೋಲ್ ಹೋಲಾಗಿದೆ. ನಮ್ಮ ಮಲ್ಲಿಗೆ ಗಿಡದ ಎಲೆಗಳು ಕೆಲವೊಮ್ಮೆ ಈ ರೀತಿ ಆಗ್ತದೆ, ಯಾಕಂದರೆ ಹುಳಗಳು ತಿಂದು ಈ ರೀತಿ ಆಗ್ತದೆ. ಆದರೆ ಆಗ ತೋರಿಸಿದ ಗಿಡದ ಎಲೆಗಳು ಅದೇ ರೀತಿ ಅಂದರೆ ಹೋಲ್ ಹೋಲಾಗಿಯೇ ಇದೆ. ಹಾಗೆ ಇಲ್ಲಿ ನೋಡಿ ಬೇರೆ ಬೇರೆ ರೀತಿಯ ಗಿಡಗಳು. ನನಗೆ ಇದರ ಹೆಸರು ಗೊತ್ತಿಲ್ಲ, ನಾನು ಆವಾಗಲೇ ಹೇಳಿದ್ದೇನೆ. ಹಾಗೆಯೇ ಇಲ್ಲಿ ಯಾವ ಬೋರ್ಡ್ ಕೂಡ ಇಲ್ಲ ಅದನ್ನು ಹೇಳಲು. ನೋಡಿ, ಇಲ್ಲೆಲ್ಲವೂ ಕೂಡ ಗಿಡವನ್ನು ಹ್ಯಾಂಗ್ ಮಾಡಿದ್ದಾರೆ. ಇದನ್ನು ನೋಡುವಾಗ ಖುಷಿ ಆಗ್ತದೆ, ಆದರೆ ನಾನು ಇದನ್ನೆಲ್ಲ ಪರ್ಚೇಸ್ ಮಾಡಲಿಲ್ಲ. ಕೆಲವು ಇಂಡೋರ್ ಪ್ಲ್ಯಾಂಟ್ ಆಗಿತ್ತು, ಹಾಗಾಗಿ ನಾನು ಪರ್ಚೇಸ್ ಮಾಡಲಿಲ್ಲ. ಮನೆ ಒಳಗೆ ನನಗೆ ಗಿಡಗಳನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತದೆ, ಹಾಗಾಗಿ ನಾನು ಪರ್ಚೇಸ್ ಮಾಡಲಿಲ್ಲ. ನೋಡಿ, ದಾಸವಾಳ ಗಿಡಗಳು. ಲಾಸ್ಟ್ ಟೈಮ್ ಬಂದಾಗ ಬೇರೆ ಬೇರೆ ಕಲರ್ನ ದಾಸವಾಳ ಗಿಡಗಳಿದ್ದವು, ಈ ಬಾರಿ ಅಷ್ಟೊಂದು ಗಿಡಗಳಿಲ್ಲ.
ಕೆಲವೊಮ್ಮೆ ಇಲ್ಲಿ ದೊಡ್ಡ ಸೈಜ್ನ ದಾಸವಾಳ ಗಿಡಗಳು, ಅಂದರೆ ದೊಡ್ಡದಾದ ಹೂವು ಆಗುವಂತಹ ದಾಸವಾಳ ಗಿಡಗಳು ಸಿಗ್ತದೆ. ಈ ಬಾರಿ ಸಿಕ್ಕಿಲ್ಲ. ಇಲ್ಲೆಲ್ಲವೂ ಕೂಡ ದಾಸವಾಳ ಗಿಡಗಳಿವೆ, ಆದರೆ ಅದರಲ್ಲಿ ಹೂವು ಆಗಿಲ್ಲ. ಹಾಗೆ ಇಲ್ಲಿ ತೆಂಗು ಹಾಗೂ ಅಡಿಕೆ ಗಿಡಗಳು ಕೂಡ ಸಿಗ್ತದೆ. ನೋಡಿ, ಚೆನ್ನಾಗಿರುವ ಗಿಡಗಳಿವೆ ನೋಡಿ. ಹಾಗೆ ಇಲ್ಲಿ ಪುನಃ ಶೋ ಗಿಡಗಳು ನೋಡಿ. ಇಲ್ಲಿ ಕೂಡ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಆಕಾರದ ಶೋ ಗಿಡಗಳಿವೆ. ಇದಕ್ಕೆ 200, 250 ಅಂತ ಹೇಳಿದರು. ಹಾಗೆ ಈ ಎಲೆ ನೋಡಿ, ಈ ಗಿಡದ ಎಲೆ, ಇದರ ಆಕಾರವೇ ಬೇರೆ ಇದೆ. ದೂರದಿಂದ ನೋಡುವಾಗ ನನಗೆ ಇದು ಇಷ್ಟ ಆಯಿತು, ಆದರೆ ಹತ್ತಿರದಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಹಾಗಾಗಿ ನಾನು ಅದನ್ನು ಕೂಡ ಪರ್ಚೇಸ್ ಮಾಡಿಲ್ಲ. ಹಾಗೆ ಈ ಗಿಡಗಳು ನೋಡಿ ಚೆನ್ನಾಗಿದೆ. ನೋಡಿ, ಇಲ್ಲಿ ಹಣ್ಣುಗಳ ಗಿಡಗಳಿವೆ. ಹಲಸು, ಮಾವು, ಹಾಗೆ ಸೀತಾಫಲ, ಪೇರಳೆ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಗಿಡಗಳಿವೆ. ಹಾಗೆ ಮಾವಿನಲ್ಲೂ ಕೂಡ ಬೇರೆ ಬೇರೆ ಜಾತಿಯ ಮಾವಿನ ಗಿಡಗಳಿವೆ. ನೋಡಿ, ಇದು ಬಿಳಿ ಜಾಮ್ ಗಿಡ, ಜಾಮ್ ಅಂತ ಒಂದು ಫ್ರೂಟ್ ಇದೆ, ಅದರ ಗಿಡ. ಹಾಗೆ ಮಾವಿನ ಗಿಡಗಳು ನೋಡಿ. ಈ ಸೈಡ್ನಲ್ಲಿರುವುದು ತೋತಾಪುರಿ ಮಾವಿನ ಗಿಡಗಳು ನೋಡಿ. ಇದಕ್ಕೆ 220 ರೂಪಾಯಿ ಅಂತ ಬರೆದಿದ್ದಾರೆ. ಹಾಗೆ ಕೆಲವು ಕಡೆ ಬೋರ್ಡ್ ಇದೆ. ನಾನು ಹಣ್ಣಿನ ಗಿಡವನ್ನು ಕೂಡ ಪರ್ಚೇಸ್ ಮಾಡಲಿಲ್ಲ, ಹೀಗೆ ನೋಡ್ತಾ ಇದ್ದೆ, ಮುಂದೆ ಯಾವುದಾದ್ರೂ ಪರ್ಚೇಸ್ ಮಾಡಲಿಕ್ಕೆ ಆಗ್ತದಂತ ನೋಡಬೇಕು. ಇವತ್ತು ನಾನು ಹಣ್ಣಿನ ಗಿಡವನ್ನು ಪರ್ಚೇಸ್ ಮಾಡ್ತಾ ಇಲ್ಲ.
ಹಾಗೆ ಇಲ್ಲಿಯೂ ಕೂಡ ನೋಡಿ ಬೇರೆ ಬೇರೆ ರೀತಿಯ ಶೋ ಗಿಡಗಳಿವೆ. ಇದು ಹೆಚ್ಚಿನವರ ಮನೆಯಲ್ಲಿ ಇರ್ತದೆ ಇಲ್ಲಿರುವಂತಹ ಗಿಡಗಳು. ಅದನ್ನು ಕಟ್ಟು ಮಾಡಿ ನಾವು ನಟ್ಟರೂ ಕೂಡ ಅದು ಆಗ್ತದೆ. ನಮ್ಮ ಪರಿಚಯದವರ ಮನೆಯಲ್ಲಿ ಏನಾದರೂ ಇದ್ದಲ್ಲಿ ನಾವು ಅದರ ಕಟ್ಟಿಂಗನ್ನು ತಂದು ನಟ್ಟಾಗ ಅದು ಚೆನ್ನಾಗಿ ಬೆಳೀತದೆ. ನೋಡಿ, ಇದರ ಎಲೆ ನೋಡಿ, ಇದು ಕೂಡ ಚೆನ್ನಾಗಿದೆ. ಹಾಗೆ ಇಲ್ಲಿ ತುಂಬ ವೆರೈಟಿಯ ಗಿಡಗಳಿವೆ. ಹಾಗೆ ಜಾಗನೂ ಕೂಡ ಇಲ್ಲಿ ತುಂಬಾ ಇದೆ. ತುಂಬ ದೂರದ ತನಕ ಇಲ್ಲಿ ನರ್ಸರಿ ಇದೆ. ದೊಡ್ಡದಾದ ನರ್ಸರಿ ಅಂತ ಹೇಳಬಹುದು. ನನಗಂತೂ ನಡೆದು ನಡೆದು ಸಾಕಾಯಿತು. ಇನ್ನು ಮುಂದೂ ಕೂಡ ಇನ್ನೂ ತುಂಬ ಗಿಡಗಳಿವೆ. ನಾನು ಮುಕ್ಕಾಲು ಭಾಗದಷ್ಟು ಮಾತ್ರ ಗಿಡವನ್ನು ನೋಡಿದ್ದೇನೆ. ಅದರ ಮುಂದೆ ಇನ್ನೂ ಇತ್ತು, ನಾನು ಅಲ್ಲಿಗೆ ಹೋಗಲಿಲ್ಲ. ನೋಡಿ, ಇಲ್ಲಿ ಕಾಣುತ್ತಿರುವ ಹೆಚ್ಚಿನ ಗಿಡಗಳಲ್ಲಿ ಹೂವು ಆಗುವುದಿಲ್ಲ, ಅದರ ಎಲೆಗಳೇ ಆಕರ್ಷಕವಾಗಿರ್ತದೆ. ಈ ಗಿಡದಲ್ಲಿ ನೋಡಿ ಈ ರೀತಿಯಾದ ಒಂದು ಹೂವು ಆಗ್ತಾ ಇದೆ. ಹಾಗೆ ಇದರ ಎಲೆ ನೋಡಿ, ಇದು ಕೂಡ ಚೆನ್ನಾಗಿದೆ. ಹೀಗೆ ಗಿಡಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ಹೆಚ್ಚಿನವರಿಗೆ ಈ ರೀತಿಯಾಗಿ ನರ್ಸರಿಯಲ್ಲಿ ಗಿಡಗಳನ್ನು ನೋಡುವುದಂದರೆ ತುಂಬ ಇಷ್ಟ ಆಗ್ತದೆ. ನೋಡಿ, ಈ ಗಿಡಗಳಲ್ಲಿ ಹೂವು ಆಗದಿದ್ದರೂ ಕೂಡ ಅದರ ಎಲೆಗಳು ನೋಡಿ ಎಷ್ಟು ಆಕರ್ಷಕವಾಗಿದೆ. ಇದರಲ್ಲೂ ಕೂಡ ಎರಡು ಬಣ್ಣದಲ್ಲಿ ಕಾಣಿಸ್ತಾ ಇದೆ. ಹಾಗೆ ಇದೆಲ್ಲವೂ ಕೂಡ ಶೋ ಗಿಡಗಳು ಅಂತ ಹೇಳ್ಬೋದು. ನರ್ಸರಿಯಲ್ಲಿ ನಮಗೆ ನೋಡುವಾಗ ತುಂಬ ಖುಷಿ ಆಗ್ತದೆ, ಆದರೆ ಮೇಂಟೆನೆನ್ಸ್ ಅವರು ಹೇಗೆ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಗಿಡ ಇದ್ದರೂ ಕೂಡ ಅದರ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ ಆಗ್ತದೆ. ಇಲ್ಲಿ ಇಷ್ಟೊಂದು ಗಿಡಗಳಿವೆ, ಅವರು ಯಾವ ರೀತಿಯಲ್ಲಿ ಮೇಂಟೈನ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಇಲ್ಲಿರುವ ಪ್ರತಿಯೊಂದು ಗಿಡಕ್ಕೂ ಕೂಡ ಅವರು ಕಾಳಜಿಯನ್ನು ಮಾಡಬೇಕಾಗ್ತದೆ, ಪ್ರತಿಯೊಂದು ಗಿಡದ ಆರೈಕೆಯನ್ನು ಮಾಡಬೇಕಾಗ್ತದೆ. ಇಷ್ಟೊಂದು ಗಿಡಗಳು ಇರುವಾಗ ಅವರು ಯಾವ ರೀತಿಯಲ್ಲಿ ಆರೈಕೆ ಮಾಡಬಹುದು ಅಂತ ಅನಿಸ್ತಾ ಇದೆ. ನರ್ಸರಿ ಅಂತ ಮಾಡುವಾಗ ತುಂಬಾ ಶ್ರಮ ಪಡಬೇಕಾಗ್ತದೆ, ಅಷ್ಟೊಂದು ಸುಲಭದ ಕೆಲಸ ಅಲ್ಲ ಅಂತ ಹೇಳಬಹುದು. ಪ್ರತಿಯೊಂದು ಗಿಡದ ಮೇಲೆ ಕೂಡ ಕಾಳಜಿ ಇಟ್ಟು ಅದರ ಆರೈಕೆಯನ್ನು ಮಾಡಿ ಅದಕ್ಕೆ ಸರಿಯಾಗಿ ಗೊಬ್ಬರವನ್ನು ಹಾಕಿ ಸ್ಪ್ರೇಯನ್ನು ಹಾಕಿ ಇದನ್ನೆಲ್ಲ ನೋಡ್ಕೊಳ್ಬೇಕು. ಎಲ್ಲ ನರ್ಸರಿಯವರಿಗೂ ಹಾಗೂ ನರ್ಸರಿಯಲ್ಲಿ ಕೆಲಸ ಮಾಡುವವರಿಗೂ ಕೂಡ ನಾನು ಈ ವಿಡಿಯೋದ ಮೂಲಕ ಹ್ಯಾಟ್ಸ್ ಆಫ್ ಹೇಳ್ತೇನೆ. ನರ್ಸರಿ ಅಂತ ಮಾಡುವುದು ತುಂಬ ಸುಲಭದ ಕೆಲಸ ಅಲ್ಲ ಅಂತ ಹೇಳ್ಬಹುದು. ಅದಕ್ಕಾಗಿ ನಾವು ತುಂಬ ಶ್ರಮವನ್ನು ಪಡಬೇಕು, ತುಂಬ ಸಮಯವನ್ನು ಅದಕ್ಕಾಗಿ ಮೀಸಲಿಡಬೇಕಾಗ್ತದೆ. ಇಷ್ಟು ಮಾಡಿ ಗಿಡಗಳನ್ನು ಈ ರೀತಿಯಾಗಿ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಪ್ರತಿದಿನವೂ ಕೂಡ ಇದರ ಜೊತೆ ಕಳೆಯಬೇಕು, ಪ್ರತಿ ಕ್ಷಣವೂ ಕೂಡ ಇದರ ಜೊತೆ ಕಳೆಯಬೇಕಾಗ್ತದೆ. ಗಿಡಗಳಿಗೆ ನೀರನ್ನು ಹಾಕುವುದು, ಗೊಬ್ಬರವನ್ನು ಹಾಕುವುದು ಮಾತ್ರವಲ್ಲದೆ ಅದನ್ನು ಪ್ರೀತಿಯಿಂದ ನೋಡಿಕೊಂಡಾಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗಾಗಿ ಈ ನರ್ಸರಿಯಲ್ಲಿ ಇರುವಂತಹ ಪ್ರತಿಯೊಬ್ಬರೂ ಕೂಡ ಈ ಗಿಡಗಳನ್ನು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಹಾಗಾಗಿ ಗಿಡಗಳ ತುಂಬ ಹೂಗಳು ಆಗ್ತಾ ಇದೆ ನೋಡಿ. ನೋಡಿ, ಇದರಲ್ಲಿ ತುಂಬ ಕಲರ್ನ ಹೂವಿನ ಗಿಡಗಳಿವೆ.
ನಾನು ಇಲ್ಲಿಗೆ ನನ್ನ ಮಕ್ಕಳನ್ನು ಕೂಡ ಕರೆದುಕೊಂಡು ಬಂದಿದ್ದೆ. ಅವರಿಗೂ ಕೂಡ ತುಂಬಾ ಖುಷಿಯಾಯಿತು. ಪ್ರತಿಯೊಂದು ಗಿಡಗಳನ್ನು ಅವರು ಖುಷಿಯಿಂದನೇ ನೋಡ್ತಾ ಇದ್ರು. ನೋಡಿ, ಇನ್ನೂ ಕೂಡ ಮುಂದೆ ತುಂಬ ಗಿಡಗಳಿವೆ. ನಾನು ಇಲ್ಲಿಂದನೇ ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ಅಲ್ಲಿಯ ತನಕ ಹೋಗಲಿಕ್ಕೆ ಆಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಕಾಲು ನೋವು ಅಂತ ಹೇಳ್ತಾ ಇದ್ರು, ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ರು. ಇಲ್ಲಿರುವ ಗಿಡಗಳನ್ನು ನೋಡುತ್ತಾ ತುಂಬ ದೂರ ನಡೆದುಕೊಂಡು ಬಂದ್ವಿ. ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ಸಮಯ ಇದ್ದರೆ ನೋಡುವುದಾದರೆ ಇನ್ನೂ ಮುಂದೆ ಕೂಡ ತುಂಬಾ ಗಿಡಗಳಿವೆ. ನೋಡಿ, ಇದು ಬ್ಯಾಂಬೂ ಗಿಡ, ಅಂದರೆ ಬಿದಿರಿನ ಗಿಡ, ಅದೇ ಇರ್ಬೋದು ಅಂತ ಅಂದ್ಕೊಳ್ತೇನೆ, ಹಾಗೆ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿಯೂ ಕೂಡ ತುಂಬ ಗಿಡಗಳಿವೆ. ಹಾಗೆ ಇದು ನೋಡಿ ಶೋ ಗಿಡಗಳು. ಇದನ್ನು ನಾನು ತುಂಬ ಕಡೆ ನೋಡಿದ್ದೇನೆ, ತುಂಬ ಚೆನ್ನಾಗಿ ಕಾಣಿಸ್ತದೆ. ನೋಡಿ, ಇಲ್ಲಿಯೂ ಕೂಡ ತುಂಬ ಗಿಡಗಳಿವೆ. ಇನ್ನು ಮುಂದೆಯೂ ಕೂಡ ತುಂಬ ಗಿಡಗಳಿವೆ. ಅಲ್ಲಿಯ ತನಕ ನನಗೆ ಹೋಗಲಿಕ್ಕೆ ಆಗೋದಿಲ್ಲ, ನಾನು ವಾಪಸ್ ಹೋಗ್ತಾ ಇದ್ದೇನೆ. ನಾನು ವಾಪಸ್ ಹೋಗುವಾಗ ಇನ್ನೊಂದು ಸೈಡ್ನಿಂದ ಹೋಗ್ತಾ ಇದ್ದೆ. ಅಲ್ಲಿಯೂ ಕೂಡ ಬೇರೆ ಬೇರೆ ರೀತಿಯ ಹೂವಿನ ಗಿಡಗಳಿದ್ದವು. ಅದನ್ನು ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಇದು ನೋಡಿ ತುಂಬ ಚೆನ್ನಾಗಿದೆ. ಗಿಡದ ತುಂಬ ಹೂವಾದಾಗ ಅದು ನೋಡಲು ತುಂಬ ಚೆನ್ನಾಗಿ ಕಾಣಿಸ್ತದೆ. ಇಲ್ಲಿ ನೋಡಿ ಈ ರೀತಿಯಾದ ಗಿಡ. ಹಾಗೆ ನನ್ನ ಮಗಳಿಗೆ ಇದು ಇಷ್ಟ ಆಯಿತು ಅಂತ ಹೇಳ್ತಾ ಇದ್ಲು. ನೋಡಿ, ಇಲ್ಲಿ ಕಣಗಿಲೆ ಹೂವಿನ ಗಿಡ ಇದೆ. ಇಲ್ಲಿ ನೋಡಿ, ಇದೆಲ್ಲವೂ ಕೂಡ ಕಣಗಿಲೆ ಅಂತ ಹೇಳಿದರು. ಹಾಗೆ ಇಲ್ಲಿ ಒಂದು ಹೂವಾಗಿದೆ, ತೋರಿಸ್ತೇನೆ. ನೋಡಿ, ಈ ಬಣ್ಣದ ಕಣಗಿಲೆ. ಹಾಗೆ ಇದು ಕೂಡ ಅದೇ ಬಣ್ಣದ ಕಣಗಿಲೆ. ಕೆಂಪು ಅಥವಾ ಪಿಂಕ್ ಬಣ್ಣದ ಕಣಗಿಲೆ ಇದೆಯಾ ಅಂತ ನೋಡ್ತಾ ಇದ್ದೆ. ಆದರೆ ಎಲ್ಲೂ ಕೂಡ ಹೂವಾದಂತಹ ಗಿಡ ಇರಲಿಲ್ಲ. ಹೂವಾಗಿದ್ದೆಲ್ಲ ಅದೇ ಬಣ್ಣದ ಒಂದು ಗಿಡಗಳಾಗಿದ್ದವು. ನೋಡಿ, ಇದರ ಎಲೆ ನೋಡಿ, ಎಲೆ ಅಥವಾ ಹೂವು ಅಂತ ಹೇಳ್ಬೋದು. ಇದು ಹೂವಿನ ಆಕಾರದಲ್ಲಿದೆ, ಅದು ಎಲೆ ಇರ್ಬೋದು. ಹಾಗೆ ಇಲ್ಲಿಯೂ ಕೂಡ ಗುಲಾಬಿ ಗಿಡಗಳಿವೆ. ಇದು ನೋಡಿ ಕೇಪಳ ಗಿಡ ಅಥವಾ ಕಿಸ್ಕರ ಅಂತ ಹೇಳ್ತಾರೆ ನಮ್ಮ ಸೈಡ್ನಲ್ಲಿ. ನೋಡಿ, ಇದರಲ್ಲೂ ಕೂಡ ಬೇರೆ ಬೇರೆ ಬಣ್ಣದ ಹೂಗಳು ಆಗ್ತಾ ಇದೆ. ಹಾಗೆ ಇದರ ರೇಟ್ ನೋಡಿ 55 ರೂಪಾಯಿ. ಹೀಗೆ ನಾನು ಎಲ್ಲ ಗಿಡವನ್ನು ನೋಡ್ತಾ ಹೋಗ್ತಾ ಇದ್ದೆ. ಇದು ನೋಡಿ ಗೇಟ್ ಸೈಡ್ನಲ್ಲಿ ಹಾಕ್ತಾರಲ್ಲ ಆ ಗಿಡ. ಇದರಲ್ಲಿ ಎರಡು ಬಣ್ಣದ ಗಿಡಗಳಿವೆ ಇಲ್ಲಿ.
ನೋಡಿ, ಇಲ್ಲಿ ಎಷ್ಟು ನೋಡಿದರೂ ಅಷ್ಟು ಗಿಡಗಳಿವೆ, ಮುಗಿಯೋದೇ ಇಲ್ಲ ಅಂತ ಹೇಳ್ಬೋದು. ಇದು ಬೇರೆ ಬೇರೆ ಜಾತಿಯ ಮಲ್ಲಿಗೆ ಗಿಡಗಳು. ಅಂದರೆ ಶಂಕರಪುರ ಮಲ್ಲಿಗೆ ಅಲ್ಲ, ಆಗ ತೋರಿಸಿದ್ದೇನಲ್ಲ ಅದು ಶಂಕರಪುರ ಮಲ್ಲಿಗೆ. ಇದು ಬೇರೆ ಬೇರೆ ಜಾತಿಯ ಮಲ್ಲಿಗೆ ಗಿಡಗಳು. ಕಾಕಡ ಮಲ್ಲಿಗೆನೂ ಕೂಡ ಇದೆ ನೋಡಿ. ಇದು ಕಾಕಡ ಮಲ್ಲಿಗೆ ಗಿಡ. ಹಾಗೆಯೇ ಇದು ಒಂದು ವೆರೈಟಿಯ ಮಲ್ಲಿಗೆ ಗಿಡ ಅಂತ ಹೇಳ್ಬೋದು. ನೋಡಲಿಕ್ಕೆ ಸ್ವಲ್ಪ ಜಾಜಿ ಮಲ್ಲಿಗೆಯ ಥರ ಕಾಣಿಸ್ತದೆ ನೋಡಿ. ಹಾಗೆಯೇ ಇಲ್ಲಿಯೂ ಕೂಡ ಕೆಲವೊಂದು ಗಿಡಗಳಿವೆ. ಹಾಗೆ ಇದು ಶಂಖಪುಷ್ಪ ಗಿಡ ನೋಡಿ. ನೋಡಿ, ಈಗ ನಾನು ವಾಪಸ್ ಹೋಗ್ತಾ ಇದ್ದೇನೆ. ಆದರೂ ಕೂಡ ಇಲ್ಲಿ ತುಂಬ ಗಿಡಗಳಿವೆ, ಅದನ್ನೆಲ್ಲ ನಾನು ನೋಡ್ತಾ ಹೋದೆ. ಇದು ಬೋನ್ಸಾಯಿ ಅಂತ ಹೇಳ್ಬೋದು, ಆ ರೀತಿಯ ಒಂದು ಗಿಡ ನೋಡಿ. ಇಲ್ಲಿಯೂ ಕೂಡ ಚೆನ್ನಾಗಿರುವ ಗಿಡಗಳಿವೆ. ಇದು ನೋಡಿ ಶೋ ಗಿಡ, ಇದು ನಮ್ಮ ಮನೆಯಲ್ಲಿದೆ. ಈ ಶೋ ಗಿಡದಲ್ಲಿಯೇ ಬೇರೆ ಬೇರೆ ವೆರೈಟಿಯ ಶೋ ಗಿಡಗಳಿವೆ ನೋಡಿ, ಇಲ್ಲಿ ಕಾಣಿಸ್ತಾ ಇರಬಹುದು. ಅದರಲ್ಲಿಯೇ ಸ್ವಲ್ಪ ಚೇಂಜಸ್ ಇರ್ತದೆ ನೋಡಿ. ಇದು ಬೇರೆ ಬಣ್ಣ ಇರ್ತದೆ, ಸ್ವಲ್ಪ ಎಲೆಗಳ ಬಣ್ಣ ಚೇಂಜ್ ಇರ್ತದೆ. ಈಗ ನಾನು ಒಂದು ಮುಕ್ಕಾಲು ಭಾಗದಷ್ಟು ನರ್ಸರಿಯನ್ನು ನೋಡಿಕೊಂಡು ಬಂದೆ. ಹಾಗೆ ಸ್ವಲ್ಪ ವಿಡಿಯೋವನ್ನು ಮಾಡಿದ್ದೇನೆ. ಈಗ ನಾನು ಎಂಟ್ರೆನ್ಸಿಗೆ ಬಂದಿದ್ದೇನೆ. ಇಲ್ಲಿಯೂ ಕೂಡ ಕೆಲವೊಂದು ಗಿಡಗಳಿವೆ. ಇದರ ವಿಡಿಯೋವನ್ನು ಆಗ ಮಾಡಲಿಲ್ಲ ಅಂತ ಅಂದ್ಕೊಳ್ತೇನೆ. ಈಗ ಇದರ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಗಿಡಗಳನ್ನು ಇಲ್ಲಿ ನೋಡಬಹುದು. ಇದು ನೋಡಿ ಸೇವಂತಿಗೆ ಗಿಡ. ಹಾಗೆ ಇದು ಒಂದು ರೀತಿಯ ಗಿಡ ನೋಡಿ. ಈ ನರ್ಸರಿ 6 ಗಂಟೆಗೆ ಕ್ಲೋಸ್ ಅಂತ ಹೇಳಿದರು. ಹಾಗಾಗಿ ನಾನು ಸ್ವಲ್ಪ ಗಿಡಗಳನ್ನು ಪರ್ಚೇಸ್ ಮಾಡಿದ್ದೆ. ನರ್ಸರಿಯಲ್ಲಿರುವ ಗಿಡಗಳನ್ನು ನೋಡುತ್ತಾ ನೋಡುತ್ತಾ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ನಂತರ ನಾನು ಇದನ್ನು ಕಾರಲ್ಲಿ ಹಾಕಿಸಿಕೊಂಡು ತಂದೆ. ನೋಡಿ, ಇಷ್ಟು ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ. ಅವರು ಈ ರೀತಿಯಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ನರ್ಸರಿಯಿಂದ ಗಿಡವನ್ನು ತಂದು ಅದನ್ನು ಮನೆಯಲ್ಲಿ ಇಳಿಸುವಾಗಲೇ ನನಗೆ ತುಂಬಾ ಖುಷಿ ಆಗ್ತದೆ. ನಿಮಗೂ ಕೂಡ ಈ ರೀತಿಯಾಗಿ ಖುಷಿ ಆಗಬಹುದು ಅಂತ ಅಂದ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ನಾನು ಇಲ್ಲಿ ಇಟ್ಟಿದ್ದೇನೆ. ಇದನ್ನು ಇನ್ನು ನಡಬೇಕು, ಅದರ ಆರೈಕೆಯನ್ನು ಮಾಡಬೇಕಾಗ್ತದೆ. ನೋಡಿ, ಇಷ್ಟು ಗಿಡವನ್ನು ನಾನು ಪರ್ಚೇಸ್ ಮಾಡಿದ್ದೇನೆ. ನಾನು ಇಲ್ಲಿ ಯಾವೆಲ್ಲ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ, ಅದರ ಹೆಸರೇನು, ಅದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿದ್ದೇನೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಈಗಾಗಲೇ ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗಿದೆ ಅಂತ ಅಂದ್ಕೊಳ್ತೇನೆ, ಯಾಕಂದರೆ ನರ್ಸರಿಗೆ ಹೋಗಿ ಅಲ್ಲಿರುವಂತಹ ಗಿಡಗಳನ್ನೆಲ್ಲ ತೋರಿಸಿದ್ದೇನೆ. ಹಾಗೆ ನರ್ಸರಿಯಿಂದ ನಾನು ಬೇರೆ ಕಡೆಗೆ ಸ್ವಲ್ಪ ಕೆಲಸ ಇತ್ತು, ಅಲ್ಲಿಗೆಲ್ಲ ಹೋಗಿ ಮನೆಗೆ ಬರುವಾಗ ರಾತ್ರಿ 7:30 8 ಗಂಟೆ ಆಗ್ತಾ ಬಂತು. ಹಾಗಾಗಿ ನಾನು ಇದನ್ನೆಲ್ಲ ಓಪನ್ ಮಾಡಿ ಹೊರಗಡೆ ಇಡ್ತಾ ಇದ್ದೇನೆ. ಈ ಗಿಡಗಳಿಗೆ ನೀರನ್ನು ಹಾಕಲಿಲ್ಲ, ಯಾಕಂದರೆ ಸ್ವಲ್ಪ ನೀರಿನ ಅಂಶ ಇತ್ತು, ಹಾಗಾಗಿ ನಾನು ನೀರನ್ನು ಹಾಕಿರಲಿಲ್ಲ. ಬೆಳಗ್ಗೆ ಇದಕ್ಕೆ ನೀರನ್ನು ಹಾಕಿದರೆ ಆಯಿತು ಅಂತ ಅಂದ್ಕೊಂಡೆ. ನೋಡಿ, ಈ ರೀತಿಯಾಗಿ ನಾನು ಬಿಡಿಸಿ ಒಂದೊಂದಾಗಿ ಗಿಡವನ್ನು ಇಲ್ಲಿ ಇಡ್ತಾ ಇದ್ದೇನೆ. ಈ ರೀತಿಯಾಗಿ ಗಿಡವನ್ನು ಇಡುವಾಗಲೇ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ನರ್ಸರಿಯಲ್ಲಿ ವಿಡಿಯೋ ಮಾಡಲು ನನಗೆ ಅಷ್ಟೊಂದು ಪರ್ಮಿಷನ್ ಸಿಗದ ಕಾರಣ ಸ್ವಲ್ಪ ಸ್ವಲ್ಪವೇ ವಿಡಿಯೋವನ್ನು ಮಾಡಿದ್ದೇನೆ. ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ನರ್ಸರಿ ಹೆಸರನ್ನು ಕೂಡ ಹೇಳಲಿಕ್ಕೆ ಆಗಲಿಲ್ಲ.
ನೀವು ಕಮೆಂಟ್ನಲ್ಲೂ ಕೂಡ ಯಾವ ನರ್ಸರಿ ಅಂತ ಕೇಳಲಿಕ್ಕೆ ಹೋಗಬೇಡಿ, ಯಾಕಂದರೆ ಅವರು ಹೆಸರು ಹೇಳುವುದು ಬೇಡ ಅಂತ ಹೇಳಿದ್ದಾರೆ. ಹೀಗೆ ನಾನು ಎಲ್ಲ ಗಿಡಗಳನ್ನು ಈ ರೀತಿಯಾಗಿ ಇಟ್ಟಿದ್ದೇನೆ. ನರ್ಸರಿಯಲ್ಲಿ ಗಿಡಗಳು ಈ ರೀತಿಯಾಗಿ ಈ ಗ್ರೋ ಬ್ಯಾಗ್ನಲ್ಲಿ ಚೆನ್ನಾಗಿ ಬೆಳೆದಿದೆ ಅಂತ ಮನೆಯಲ್ಲಿ ತಂದು ಹೀಗೆ ಇಟ್ಟು ಅದಕ್ಕೆ ನೀರನ್ನು ಹಾಕಿ ಆರೈಕೆ ಮಾಡಿದರೆ ಆಗೋದಿಲ್ಲ. ಅದರಲ್ಲಿರುವ ಗಿಡಗಳನ್ನು ತೆಗೆದು ನಾವು ರೀಪಾಟಿಂಗ್ ಮಾಡಬೇಕು. ದೊಡ್ಡ ದೊಡ್ಡ ಪಾಟ್ಗೆ ರೀಪಾಟಿಂಗ್ ಮಾಡಬೇಕಾಗ್ತದೆ. ನಾನು ನಾಳೆಯಿಂದ ರೀಪಾಟಿಂಗ್ ಮಾಡುವ ಕೆಲಸವನ್ನು ಪ್ರಾರಂಭಿಸ್ತೇನೆ. ಒಂದೇ ದಿನ ಎಲ್ಲ ಗಿಡವನ್ನು ರೀಪಾಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ದಿನಕ್ಕೆ 2 ಅಥವಾ 4 ಗಿಡವನ್ನು ರೀಪಾಟಿಂಗ್ ಮಾಡ್ತೇನೆ. ಒಂದು 3-4 ದಿನದಲ್ಲಿ ಎಲ್ಲ ಗಿಡವನ್ನು ರೀಪಾಟಿಂಗ್ ಮಾಡಿ ಆಗ್ತದೆ. ನೋಡಿ, ಇದಿಷ್ಟು ಹೊಸ ಗಿಡಗಳು. ಹಾಗೆ ಆ ಕಡೆ ಹಳೆ ಗಿಡಗಳಿವೆ, ತೋರಿಸ್ತೇನೆ ನೋಡಿ. ಆ ಸೈಡ್ನಲ್ಲಿರುವುದು ಹಳೆ ಗಿಡಗಳು, ಇದಿಷ್ಟು ಹಳೆ ಗಿಡಗಳು. ಅದನ್ನು ಕೂಡ ನಾನು ಸರಿಯಾಗಿ ನೆಡಬೇಕು. ನಾನು ಈ ಗಿಡಗಳನ್ನು ತಂದಂತಹ ದಿನ ಜನವರಿ 1, ಅಂದರೆ ಹೊಸ ವರ್ಷ. ಹೊಸ ವರ್ಷವನ್ನು ಈ ಬಾರಿ ನಾನು ಗಿಡಗಳನ್ನು ಕೊಂಡು ಮನೆಗೆ ತರುವುದರ ಮೂಲಕ ಆಚರಿಸ್ತಾ ಇದ್ದೇನೆ. ಇವತ್ತಿನ ಈ ಹೊಸ ವರ್ಷದಂದು ನಾನು ನನಗೆ ಮನಸ್ಸಿಗೆ ಖುಷಿ ನೀಡುವಂತಹ ಜಾಗಕ್ಕೆ ಹೋಗಿದ್ದೇನೆ, ಅಂದರೆ ನರ್ಸರಿಗೆ ಹೋಗಿದ್ದೇನೆ. ಕೆಲವೊಂದು ಗಿಡಗಳನ್ನು ಪರ್ಚೇಸ್ ಮಾಡಿ ಮನೆಗೆ ತರುವುದರಿಂದ ಇನ್ನೂ ಕೂಡ ನನಗೆ ಖುಷಿ ಆಗ್ತಾ ಇದೆ. ಈ ವಿಡಿಯೋದ ಮೂಲಕ ನನ್ನ ಖುಷಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ನಿಮಗೂ ಕೂಡ ನಾನು ತೋರಿಸಿದಂತಹ ನರ್ಸರಿಯಲ್ಲಿರುವ ಗಿಡಗಳನ್ನು ನೋಡಿ ಖುಷಿಯಾಗಿರಬಹುದು. ಹಾಗೆಯೇ ನಾನು ಆವಾಗಲೇ ಹೇಳಿದಂತೆ ಯಾವೆಲ್ಲ ಗಿಡವನ್ನು ಪರ್ಚೇಸ್ ಮಾಡಿದ್ದೇನೆ, ಅದರ ರೇಟ್ ಎಷ್ಟು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ನಾನು ಮತ್ತೆ ಭೇಟಿಯಾಗ್ತೇನೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಖುಷಿಯಾಗಿದೆ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ನಾನು ವಿಧ ವಿಧವಾದ ಗಿಡಗಳನ್ನು ನಿಮಗೆ ತೋರಿಸಿದ್ದೇನೆ. ಯಾವಾಗಲೂ ಕೂಡ ನನ್ನ ಮಲ್ಲಿಗೆ ಗಿಡಗಳನ್ನು ನಾನು ತೋರಿಸ್ತಾ ಇದ್ದೆ. ಇವತ್ತು ಬೇರೆ ಬೇರೆ ರೀತಿಯ ಗಿಡಗಳನ್ನು ತೋರಿಸಿದ್ದೇನೆ. ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇದ್ದರೆ ನೀವು ಕಮೆಂಟ್ನಲ್ಲಿ ಖಂಡಿತವಾಗಿಯೂ ಹೇಳಬಹುದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.